ತಡ್ರಿ. ಬಂದ್ರ ಬಂದ್ರ ಹೀರೋಗಳು ಬಂದ್ರ, ಹೀರೋಗಳು ಹೀರೋಗಳು ಬಂದ್ರು ನೋಡು. ಜೀಪ್ ಹಾಕು. ಹೀರೋಗಳು ಹೆಂಗ್ ಬಂದ್ರು ಹೀರೋಗಳು. ನಾ ಅದಕ್ಕೆ ಗುಡ್ ಮಾರ್ನಿಂಗ್. ನೀವು ಹಿಂಗೆ ಓಡಿ ಬರ್ತೀನಿ ಅಂತ ತಿಳ್ಕೊಂಡ ನಾ ಏನು ಮಾಡಿ ನೋಡು ಅಲ್ಲಿಂದ. ವಾಲೇಕುಮ್ ಸಲಾಮ್.
ಗುಡ್ ಮಾರ್ನಿಂಗ್.
ಎಲ್ಲರೂ ಬಂಗಾರ ಗಿಂಡಿಗಳು ಅಂತಾರಲ್ಲ, ಬಂಗಾರ ಗಿಂಡಿಗಳು. ನಮಾಜ್ ಸಹಿ ಮಾಡಿ ಬರ್ತೀನಿ ತಡಿ. ಹಾಪ, ಹ್ಞೂ ನಡಿ. ತೊಂಬಾರ ಬ್ಯಾಗ್ ತೊಂಬಾರ ಇಲ್ಲಿ. ಬೇಕಾದಂಗೆ ಹೇಳ್ಕೊ. ಹಂಗ ಬಂದ್ಕೊಂಡು ಜಗಳ ಅವ್ರದ್ದು. ಬೇಕಾದಂಗೆ ಹೇಳ್ಕೊ.
ನೀವು ಹೋಗಿದ ನುಗ್ಗು ಬಿಡದಾರಿ ನನ್ನ.
ಬಡದ್ರ?
ಹ್ಞೂನ್ರಿ. ಆಟ ಆಡೋ ಸಂಬಂಧ್ರಿ. ನೀವು ಮಣ್ ಬಿಡುವಂದ್ರಿ ಇಲ್ರಿ, ಆಟ ಆಡೋ ಸಂಬಂಧ್ರಿ.
ಸೈಕಲ್ ಕಾಪ.
ಟೀಚರ್ ಅವ ಸಂಬಂಧ.
ಇವ್ರದ್ದು ಇದು ಮಾಡ್ರಿ, ಇವ್ರದ್ದು ಜಗಳ ಬರೀತೀನಿ ಅಷ್ಟೇ.
ಏನಾತ್ಲೆ ಸಮಯ?
ಆ ನಿಕ್ಕ್ಯಾನ್ ಕೈಲಿ ಬಿಡು.
ನಿಂತನ ಕೈಲಿ ಬಡದ್ರೇನು? ಹ್ಞೂ, ಏನು ಮಾಡಿದ್ರ? ನಿನ್ ಟೀಚರ್ಗಿಂದ ಏನೇನು ಮಾಡಿರ?
ಬಡದಾರ.
ಯಾರು?
ಹಾ.
ಯಾರು?
ದುರ್ಗಾರ.
ಎದಕ್ಕ?
ಎದ್ರ ಸಂಬಂಧ ಇದ್ರ ಒಂದು ಒಂದು ಏನು ಅವ್ರಿಗೆ ಏನು ಟಚ್ನು ಮಾಡಿಲ್ರಿ, ಏನು ಮಾಡಿಲ್ರಿ. ಹೇಳ್ರಿ, ಬಡದಾರಿ.
ಟೀಚರ್ ಮತ್ತೆ ಕೋಟ ನೋಟಿಸ್ ಹೋಗತ್, ಮತ್ತೆ ಅವ್ನ ಕೈ ಇದಾಗಿದ್ದೈತಲ್ರಿ ದುರ್ಗನ. ನನಗೆ 500 ರೂಪಾಯಿ ಕೊಡೋಣಕದಾನ್ರಿ. ಅವಾಗಿಂದ ಅವಾಗ ಮುಗಿತ್ಲೋರಿ.
ಟೀಚರ್, ಅದು ರೀ, ಮತ್ರಿ ಇದು ರೀ, ನೀವು ಏನು ಅದನ್ನ ಆಟ ಆಡ್ಸ ಕೂಡ ನಾ ಇಷ್ಟ ಬಂದ್ರ ಅಷ್ಟ ಅವ ಐತಲ್ಲ, ಇಷ್ಟ ಇಷ್ಟ ಇದ್ರ ಅಷ್ಟ ಆಡಸಂದ್ರಿ ಇಲ್ರಿ.
ಅವ್ನ್ ತಪ್ಪ್
ಆದ್ರು ಆ ಮಾತ್ರ ಇವತ್ತೇನು ಇಲ್ರಿ. ಏನ್ ಮರ್ಯಾಗ ಎಲ್ಲಾರು ಬಂದ್ರಿ ಇಲ್ಲಿ ಹೊಟ್ಟಿಗಿರಿ, ಇಲ್ಲಿ ಕದ ಬಿದ್ದದ ಯಾರು ಮೊದ್ಲೇಕನ ರೀ, ಇಲ್ಲಿ ಕದ ಬಿದ್ದ.
ಈಗ ಇದನ್ನ ಯಾರು ಮಾಡಿದ್ರ? ರಾಹುಲ?
ಅಲ್ರಿ.
ದುರ್ಗಪ್ಪ.
ರೀ, ಪರವೇನ್ರಿ.
ಮತ್ತೆ ಇಟ್ಟುಕೊಂಡು ಇಟ್ಟುಕೊಂಡು ಒಂದ್ 2 ಲಕ್ಷ ಕೋಟ ನೋಡ್ತಾನ್ರಿ ಟೀಚರ್. 2 ಲಕ್ಷ ಕೋಟ ನೋಡ್ ತಂದು ಕ್ಯಾಶ್ ರೀ ಮತ್ತೆ.
Good morning. ನಿಮ್ಗೆ ಹೇಳ್ತೀನಿ, ಗುಡ್ ಮಾರ್ನಿಂಗ್. ಎಷ್ಟು ಚಂದ ಆಯ್ತಲ್ಲ ಸೀರೆ, ಮಸ್ತ್ ಆಗೈತೆ. ಏನಿದು, ಉರಿ ಹಚ್ಚಿದ್ರೇನ?
ಅದು ಕಸ ಇದನ್ನ.
ಕದ ಹಾಕೊಂಡ್ರಂತ ಮೈ ಮೇಲೆ. ಒಟ್ಟಿಷ್ಟು ಅತಿ ಇವ್ರು ಎಳ್ದಾಡರಂತಂದೆ ಎಲ್ಲ. ಅಲ್ಲ, ಈಗ ಏನು ಹೇಳ್ತೀರಿ? ಟೀಚರ್ ಕಡೆ ಬರೀಲಿ. ಟೀಚರ್, ಹೇಳ್ರಿ ನೀವು. ಈಗ ಏನು ಹೇಳ್ತೀರಿ? ಎಳ್ದಾಡರಂತ ನೋಡು.
ಯಾಕೆ?
ಸೇರಿ ಎಲ್ಲಾರು ಬಡ್ದಾರಂತ.
ಯಾಕೆ?
ಹೆಂಗ್ ಮಾಡುದು ಟೀಚರ್?
ಅಂತ ಕೇಳಕತ್ತೀನಿ ನಾನು.
ಏನ್ ರಜಾ ಪಜಾ ಇಡಂಗಿಲ್ಲ ನಾ ಒಟ್ಟ. ಹಾ.
ಯಾಕೆ ಬಡದ್ರು? ಬಡ್ಯಾಕ ಒಂದ್ ಕಾರಣ ಬೇಕಲ್ಲ.
ಟೀಚರ್ ಕಡೆ ಬಗೆಹರಿಸಲ್ಲ ಇವತ್ತು, ನನಗೆ ಸಾಕಾಗೈತಿ. ಟೀಚರ್, ನೀವ ಬಗೆಹರಿಸ್ರಿ ಇವತ್ತೊಂದು ದಿವಸ. ನನಗೆ ಜಗಳ ಜಗಳ ಬರೀ ಸಾಕೈತಿ. ಇಲ್ಲೇ ಟೀಚರ್ ಕಡೆ ಕಳಿಸಿರ್ಲಿ. ಹಿಡ್ಕೊ ಇಲ್ಲಿ.
ಆಟ ಆಡೋ ಸಂಬಂಧ.
ಹಾಂ, ನಡಿ. ಹಾಂ.
ಒಬ್ಬನ ಹೆಂಗ್ ಬಡದ್ರ ಅವ್ರು?
ಹ್ಮ್, ಇಲ್ಲ, ಅದು ಟೀಚರ್, ಅದು ಕಾಯ್ಕಾನ ಆಗೈತಿ ನಮ್ಮ ಸಾಲಾಗ.
ಅಷ್ಟು
ಹಂಗ್ಯಾಂಗದು?
ಏನನ್ನ ಅದು ಒಂದು ಕಾಯ್ಕ ಆಗೈತಿ.
ಯಾನ್ ಐತ್ರಿ ಆಡಿಸ್ರಿ ಅದಕ್ಕ.
ತಿನ್ನ ಬಿಡ್ತಾರ್ರಿ.
ಅದು ಎಷ್ಟು ಡೇಂಜರ್ ಅಂದ್ರ ಇವರು ರಾಹುಲ್ ಇವ್ರ ಬ್ಯಾಗ್ ಹಳಕಿ ಹಾಳಿ ತುರ್ಕ್ಯಾನ ಮೊನ್ನೆ.
ಟೀಚರ್ ರಜಾ ಬರ್ತಾರ್ರಿ, ಅವತ್ತು ಬಿಡ್ತಾರ. ನಾಳೆ ನುಗ್ಗಿದೇನ್ರಿ.
ಏ ಯಾಕ ಮತ್ತೆ ಸುಮ್ಮನೆ ಕಿರ್ತಿ ಹೇಳಕ್?
ಟೀಚರ್ ಬಗೆಹರಿಸ್ತಾರಲ್ಲ, ನೀ ಟೀಚರ್ ಬಗೆಹರಿಸಿದ ಮೇಲೆ ಬರಲ್ಲ ನೀನು. ಹೆಂಗ್ ಬಗೆಹರಿಸ್ತಾರ ನೋಡು ಟೀಚರ್. ಇಲ್ಲ ಇಲ್ಲ, ಪ್ಲೀಸ್, ಇವತ್ತೊಂದ್ ದಿವಸ.
ಇಲ್ಲ ಇಲ್ಲ, ನೀವು ಮಾಡ್ರಿ.
ನನಗೆ ನನ್ನ ಜಗಳ ಭಾಳ ಅದಾವ ದಿನ ನನಗೆ.
ಇಲ್ಲ, ನನ್ ಕೆಲಸ ಭಾಳ ಐತಿ, ಪಾಠ ನನ್ನ ಸಿಲೆಬಸ್ ಭಾಳ ಐತಿ.
ಇಲ್ಲ, ಪ್ಲೀಸ್ ಪ್ಲೀಸ್ ಟೀಚರ್ ಪ್ಲೀಸ್.
ಇಲ್ಲ ಇಲ್ಲ, ನನ್ನ ಸಿಲೆಬಸ್ ಭಾಳ ಐತಿ.
ಏ ಇವತ್ತು ಏ ಬರಲ್ಲ ಇಲ್ಲ ಟೀಚರ್ ಅಂತ ಒಂದು ಜಗಳ ಜಗಳ. ಟೀಚರ ಇವತ್ತೊಂದ್ ದಿವಸ.
ಇಲ್ಲ ಇಲ್ಲ, ನನ್ನ ಸಿಲೆಬಸ್ ಭಾಳ ಐತಿ.
ಏ ಪ್ಲೀಸ್ ಪ್ಲೀಸ್.
ಇಲ್ರಿಪ್ಪ,
ಏ ನಾಯಿ ನೋಡಿ ಎಷ್ಟು ಚಂದ ಐತಿ.
ಅಲ್ಲಿ ಸಿಲೆಬಸ್ ಐತಿ, ಇಲ್ಲಿ ಸಿಲೆಬಸ್ ಐತಿ.
ಏನ ಇಲ್ಲ ಮಕ್ಕೊಂಡಿದ್ಯೋ?
ಅದ ಬಂದ್.
ಎಲ್ ಬೇಕಲ್ಲಿ ಯಾರ್ ಬೇಕಾ ಸರಿ ಹೋಗುತ್ರಿ.
ಹೌದಾ?
ಕರಿ ಎಲ್ಲ.
ಇವತ್ತೊಂದ್ ದಿವಸ ಮಾಡಿ ಟೀಚರ್. ಟೀಚರ್ ಜಗಳ ಬಗೆಹರಿಸ್ತಾರೆ. ಒಳ್ಳೆ ಅಂತಾರ ಬಿಡಪ್ಪ ಅವ್ರು, ಟೀಚರ್ ಒಳ್ಳೆ ಅಂತಾರ ಬಿಡು. ಏ ನಾಯಿ ಸಾಕಿರೇನ?
ಆ ಚಾಂಕ ಮಾಡಿ ಬಿಡಿ.
ಹೌದಪ್ಪ. ನಾನು ಮೊನ್ನೆ
ಚಾಂಕ ಮಾಡಿ ಬಿಡಿ.
ಮಾಡ್ತೀನಿ.
ಇಲ್ಲ, ಏ ಮೊನ್ನೆ ಟೀಚರ್ ಅದು ಇನ್ನೊಂದು ಹೊಲ ಖರೀದಿ ಮಾಡಿದ್ದೆ. ಇವ್ರಿಗೆ ಚಾಕ್ಲೇಟ್ ಕೊಟ್ಟಿಲ್ಲ ನಾನು.
ಪಾರ್ಕ್ಯಾ.
ನಾ ಕೊಡ್ತೀನಿ. ನಾನು ನಮ್ಮ ಸಾಲಿ ಹುಡುಗರಿಗೆ ಅಷ್ಟು ಹಂಚೀನಿ, ನಿಮ್ಗೆ ಈ ಕಡೆ ತರಿಸ್ತೀನಪ್ಪ. ಖಾಲಿ ಚಾಕ್ಲೇಟ್ ತಂದು ಕೊಡು ನಡ್ರಲ್ಲ.
ನೋಡ್ರಿ, ನಾ ತಂದು ಕೊಡ್ತೇನ್ರಿ.
ನಡಿ, ನೀನು ನಡಿ, ನೀಡಿ.
ನಾನ್ರಿ.
ನಡಿ. ನೀ ಮೊದಲು ಚಾಕ್ಲೇಟ್ ತರಕ್ ನೀ ಮೊದಲು ಅವನು.
ಸರ್, ನಾವು ಹೋಗ್ತೀವಿ.
ಇದಕ್ಕೊಂದು ಕೊಡೋಣ ಚಾಕ್ಲೇಟ್, ಇದಕ್ಕೊಂದು ಕೊಡೋಣ.
ಬಿಸ್ಕಿಟ್ ಕೊಡಂಬ್ರಿ.
ಬಿಸ್ಕಿಟ್.
ಈ ದುರ್ಗಪ್ಪಗೆ ಬೇಡ ಟೀಚರ್, ಒಟ್ಟು ದುರ್ಗಪ್ಪ ಬುದ್ಧಿಯರ ಹೇಳ್ರಿ, ಸಾಕಾಗೈತಿ ಹೇಳಿ ಹೇಳಿ ನನಗೆ.
ಸರ್, ಇದಕ್ಕೆ ಬಿಸ್ಕಿಟ್ ಹಾಕೊಂಡ್ರಿ.
ಹಾಂ.
ಟೀಚರ್, ನಾ ಇಬ್ರು ತರ್ತೀರಿ. ಸರ್, ನಾ ಇಬ್ರು ಚಾಕ್ಲೇಟ್ ತರ್ತೀವಿ.
ನಡಿ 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 ನಡಿ.
ನಾ ಇಬ್ರಿಗೆ ಹೇಳ್ಯಾರ, ನಮ್ಮ ಇಬ್ರಿಗೆ ಹೇಳ್ಯಾರ.
ಓ ಮಾಡೇ ಬಿಡೋಣ.
ನಮ್ಗೆ ಆಟಾಡಕ್ ಜಾಗ.
ಆ ದುರ್ಗಪ್ಪ ಹೊರಗೆ ಹಾಕಿ ನಡಿ ಮೊದ್ಲು. ಹೊರಗೆ ಹೊರಗೆ ಹಾಕಿ ಬಿಡು, ಪಡಿ ಚಿರಿಸ್ಕೋ.
ಇಲ್ಲೇ ಸಾಕ್ಷಿ ಅದಾರ್ರಿ, ಕೇಳ್ರಿ ಕೇಳ್ರಿ. ನಾ ಏನಾರು ನಾ ತಪ್ಪಿತ್ತಂದ್ರ ಅಷ್ಟ ರೀ. ನನ್ ತಪ್ಪಿತ್ತಂದ್ರ ಅಷ್ಟೇ ಕೇಳ್ರಿ ಇವ್ರನ್ರಿ.
ಹಾಂ ಹಾಂ ಹಾಂ.
ನನ್ ತಪ್ಪು ಏನೂ ಇಲ್ರಿ ಅದು ರೀ.
ಏನೂ ಇಲ್ಲ.
500 ರೂಪಾಯಿ ಪಾರ ಬೇಕಂದ್ರೆ 500 ರೂಪಾಯಿ ಕೇಳಕತ್ತನ್ರಿ ಇವ್ನ್ರಿ.
ಇಲ್ಲ, ಬೇಡ, ಹಿಡಿ, ಪಕಡಿ ಪಕಡಿ, ಚಲೋ.
ತಾನೇ ರೀ ಐತಲ್ರಿ.
ಹಾಂ
ತಾನೇ ರೀ ಕಲ್ಲಿ ಜಗ್ಯಾಡ್ರಿ ಕೈ ತಗೊಂಡ್ರಿ.
ಹಾಂ.
ಮತ್ತ 500 ರೂಪಾಯಿ ಕೊಡೋಣಾಕ್ತಾನ್ರಿ. ಟೀಚರ್ ಸೊಯಕ್ಕ ಸುಮ್ಮರಿ ಟೀಚರ್.
ಬರುದಿಲ್ಲ ಅದು, ಜೀವನದಾಗ ಬರುದಿಲ್ಲ ಅದು. ಯಾಕೆ ಕಿಲಿ ತೆಗ್ದಿಲ್ಲ?
ಏ ದುರ್ಗಪ್ಪನ ಮನಿಗ್ ನಡಿ. ಇಲ್ಲ ಅದ ನೋಡ್ರಿ, ಇವ ಕೇಸ್ ಮಾಡಿದ.
ಹೊರಗೆ ಹೋಗ್ಬಾರ, ಹೊರಗೆ ಹೋಗ್ಬಾರ, ಹೊರಗೆ ಹೋಗ್ಬಾ.
ಇವ ಕೇಸ್ ಮಾಡಿದ ಇವ ನೋಡ್ರಿ. ಟೀಚರ್ ಅನ್ನೋಲಿ.
ಹೋಗ್ಬಾರಿ, ದುರ್ಗಪ್ಪ ಹೊರಗೆ ಹೋಗ್ಬಾರಿ. ಏನು ಮಾತಾಡ, ಏನಂದ್ರೆ ಏನು ಮಾತಾಡ, ಹೊರಗೆ ಹೋಗ್ಬಿಡು. ಎಲ್ಲರೂ ದುರ್ಗಪ್ಪ ಪಾಡಿಸಿಲ್ಲ ಅವನ ಒಬ್ಬನ ಅವನೊಬ್ಬನ ಕೇಸ್ ಐತಿ.
ಇಲ್ರಿ, ಪ್ರವೀಣನು ಅದಾನ್ರಿ.
ಪಾಡಿಸಿಲ್ಲ, ಬಂದಿಲ್ಲ. ಬಾಯ್ಲೆ ಎಲ್ಲ ಟೀಚರ್ಗೆ, ಎಲ್ಲ ಟೀಚರ್ಗೆ ಮನೆ ಬಾಡಿಗೆ ಫಾರ್ಮ್ ತಂದಾರ ಟೀಚರು, ಜೆರಾಕ್ಸ್ ಮಾಡಿಸ್ತೀವಿ ಅಂತ ಕೇಳ್ಕೊಮ್ಮ.
ಸಮರ್ಥ. ಇದ್ದಾರಿ ಎಲ್ಲಾರು ಬಂದ್ರಿ. ಮ್ಯಾಗ ಕೂತಾರ್ರಿ, ರಟ್ಟಿ ಎಲ್ಲ ಟೀಚರ್ರಿ.
ಎಲ್ಲ ಟೀಚರ್ಗೆ ಮಾಡಿಸ್ಕೊಂಡು ಕೊಡ್ಬೇಕಂತ ಹೇಳ. ನಡಿ ಒಳಗ್ ನಡಿ. ನೀ ಎಲ್ಲೇ ನಿಂದ್ರು.
ಸಮರ್ಥ ಮಾಡಿ.
ಏನಾಗೈತಪ್ಪ? ಏನಾಗೈತೆ? ಓದಿದ್ಯಾ?
ಮ್ಯಾಗ ಬಿದ್ದಿರಲ್ಲ, ಒಳಗುತ್ತದ ಆಟ ಆಡ್ಸಂತ. ಅವಾಗ ಟೀಚರ್ ಹೋಗಿಂದ ಒಳಗಿಂದ ಗಂಟೆ ಹೊಡೆದಿಂದ.
ಅಲ್ಲೋ, ಏನಾಗಿತ್ತು?
ಸರ್, ನಾವು ಏನು ಮಾಡಿಲ್ಲ ಟೀಚರ್.
ಹೆಸರಲ್ಲ?
ನೀವು ಹೋಗೋದೈತಲ್ರಿ, ನಾನು ಬಡ್ದಿದ್ದಲ್ರಿ, ಸಾರಿ ಕೇಳಿ ಇದ್ರಿಲ್ರಿ. ಈಗ ತಳಗ
ಯಾರು? ಎಲ್ಲಾರಂದ್ರೆ ಯಾರು?
ಖುಷಿ ಆಗಿತ್ತು, ಹೆಂಗ್ ಡ್ಯಾನ್ಸ್ ಮಾಡಕ್ತ ನೋಡ್ರಿ.
ದುಗ್ಸ್ದವ್ರು ಯಾರು?
ಜಜ್ಜಾರಿ ಮತ್ತೆ ಇಲ್ಲಿ ಸೊಂಟಗರಿ ಇಲ್ಲಿ.
ಇವನು
ಮತ್ ಟೀಚರ್, ನಾನು ದುರ್ಗಪ್ಪ.
ದುಗ್ಸಿದೇನಕ್ಕಪ್ಪ ಅವ್ನು?
ಹೌದ್ರಿ ಟೀಚರ್, ದುರ್ಗಂದ ಕೇಟಿ ಐತ್ರಿ ಅಪ್ಪ.
ದುಗ್ಸಿದೇನಕ್ಕ? ದುಗ್ಸಿದ
ಹೂವ ಮಾಡ್ತಾನ್ರಿ
ಯಾರು? ತರುಣ ಹೇಳಿದಲ್ಲ.
ಮತ್ರಿ
ಮುಗಿಸು, ಮುಗಿಸು.
ನೋಡ್ರಿ.
ಬಾಯ್. ಇವ್ನು ದುಗ್ಸಾರ ಅಂತ ಯಾರು ದುಗ್ಸಿದ್ರು?
ಯಾರು?
ಯಾರು ದುಗ್ಸಿದ್ರು?
ಇದ್ದಾರಿ, ಯಾರು ಅನ್ನೋದು
ಏ ಸುಮ್
ಸೋಮ್ ಸೋಮ್.
ಸೋಮ್ ಸೋಮಿರೋ. ಏಯ್, ಇಷ್ಟೆಲ್ಲ ದುಗ್ಸು ನೀವೆಲ್ಲ ಸುಮ್ಮ ಇದ್ರೆ ಹರ್ಷವರ್ಧನ್ ನಿಂದ ಹಾಕ್ಬಿಡು ನೀನು.
ಇವ್ರು ಎಲ್ಲಾರು ಮಧ್ಯಾಹ್ನ ಸಾರಿ ಯಾರ್ಯಾರು ಬಿಟ್ಟಿರಿ?
ಯಾರ್ಯಾರು? ಯಾರು ದೂಷಿದ್ರು?
ಪ್ರವೀಣ್ ಅವ್ರಿ, ಪ್ರವೀಣ್ ತೂಗಿಸ್ತಾನ್ರಿ ಎಲ್ಲಾರು. ಪ್ರವೀಣ್ ಐತಲ್ರಿ, ಇಲ್ಲಿ ಜಜ್ಜದ್ರಿ, ಇಲ್ಲಿ ಕದ ಬಿದ್ದೈತಿ ಯಾರಿ ಮಧ್ಯಾಹ್ನ ರೀ. ಸುಮ್ರಿ ಇಲ್ಲಿ ಜಗಳ ಇಲ್ಲಿ ಬಡದ್ರ ಬ್ಯಾನೆ ಆಗುತ್ತಾರಿ, ಇಲ್ಲಿ ಅಲ್ಲಿಗೆ ಬಡಿದಾರಿ ಎಗ್ದುಮ್ರಿ ಒಳಗೆ.
ಇವನು ಅಂದ್ನಲ್ಲ, ಇವನ ಹೆಸರು ಹೇಳಿದಲ್ಲ.
ಅಲ್ರಿ, ನಾ ಹಿಂಗಮ್ಮ ಅಲ್ಲಿ ಡೆಕ್ಸಿನ್ ಮ್ಯಾಗ ಕುಂತಾಗ ನನ್ ಮ್ಯಾಗ ಕುಂತಿಲ್ಲ.
ನಾ ಕುಂತಿರಪ್ಪ ಯಾರ
ಪ್ರವೀಣ್
ಪ್ರವೀಣ್ ರೀ, ಸಮರ್ಥ ರೀ, ಮತ್ತೆ ಇವ ರೀ ಸಿದ್ಧಾರ್ಥ ರೀ. ಸರಿ,
ಪ್ರವೀಣ.
ನೋಡ್ರಿ,
ಹಾಂ, ಬರ್ಲಿ ಅವ, ಪ್ರವೀಣ್ ಬರ್ಲಿ ಅವ.
ಅದರ ಆಟ
ಹ್ಞೂ.
ಸಮರ್ಥ ಐತಲ್ರಿ, ಸಮರ್ಥ ಐತಲ್ರಿ, ಕೈ ಹಿಂಗ್ ಕೈ ಹಿಡ್ಕೊಂಡು ಹಿಂಗ್ ಜಗ್ಗಿ ಬಿಟ್ಟನ್ರಿ.
ಟೀಚರ್, ನಾ ಜಜ್ಜಿಲ್ರಿ, ತೋರ್ಸಿದಾರ್ರಿ. ನಾ ಜಜ್ಜಿ.
ಕತ್ತೆ
ಹಿಂದ ದಾಖಲೆ ಕುಂತೇನ್ರಿ.
ಕತ್ತಿಗಳ ಒಯ್ದೊಂದು ಇವ್ರಿಗೆ ಹತ್ತೈತಿ, ಇವ್ರಿಗೆ ಇಬ್ರಿಗೆ.
ಅವನ ರೀ ಇದು ಪ್ರವೀಣ್ ಐತನ್ರಿ.
ನಡಿ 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 ನಡಿ.
ನಾ ಅವತ್ತು ಸಾರಿ ಕೇಳ್ರಿ ಅವ್ನ್ರಿ, ಕೇಳ್ರಿ ಅವನ ರೀ. ಸಾರಿ ಕೇಳೇನ್ರಿ ಇವ್ರಿ.
ಇನ್ನೊಂದ್ ಕೇಸ್ ಐತ್ರಿ ಕಾಜಾ ಮೀನಿಂದ್ರಿ. ನಾನು ಶಿರ್ಷಾಗ ಸಾರಿ ಕೇಳಕತ್ರಿ, ಹಿಂಗ್ ನಿಂತ್ಕೊಂಡ್ರಿ. ತಪ್ಪಾತ್ಲೆ ಶಿರ್ಷ ಅಂತ ಕೇಳಕತ್ತನ್ರಿ. ಈ ಕಡೆ ಮಾರಿ ನಿಂತೀನಿ ಟೀಚರ್. ಕಾಜಾ ಮೀನ್ ಇದ್ರಿ, ಕಾಲಿಲ್ಲ ಏನೋ ಕೈಲಿ ಹಂಗ್ ಮಾಡ್ಬಿಟ್ಟನ್ ಟೀಚರ್.
ಟೀಚರ್ ಇಲ್ರಿ, ಮಾಡಿಲ್ರಿ.
ಬಾ ನೋಡ್ರಿಲ್ರಿ ಟೀಚರ್ ರೀ. ಟೀಚರ್
ಕತ್ತಿ ಅಂತ ಒಯ್ದೊಂದು ಸೊನ್ನೆ.
ಇಲ್ಲಿ ಇಲ್ಲಿ ನಿಂತಾಗ.
ನಡಿ ನಡಿ ಒಳಗೆ ನಡಿ.
ನಾನ್ ಸಾರಿ ಕೇಳ್ರಿ ಅವ್ನು ಕೇಳ್ಬೇಕ್ರಿ, ಸಾರಿನ ಕೇಳ್ರಿ ಆತರಿ.
ಕತ್ತಿಗಳ ಒಯ್ದು ನಡಿ, ಅಪ್ಪವೇ ಬರ್ಲಿ ನಡಿ.
ಟೀಚರ್ ಕಾಲ್ ಹೆಂಗ್ ಕದತ್ ನೋಡ್ರಿ ಅದು.
ಅದ ಭಾಳ ಮಂಗ್ಯಾಗಳಿದ್ದೀರ ನೀವು.
ಟೀಚರ್ ಪಾಲಕರು ಕಲಿಸ್ರಿ.
ನಡಿ ನಡಿ ಒಳಗೆ ನಡಿ ನಡಿ. ಪಾಲ ತೆಗಿ, ಚಾವಿ ತೆಗೀರಿ ಅದು. ನಡಿ ಮಾಡ್ರಿ ನೋಡಿ. ಒಟ್ಟು ಏನ್ರ ಒಂದು ರಜೆ ಇಡಂಗಿಲ್ಲ ನೋಡಿ ನಾವು. ಸಾಲಿ ರಜೆ ಇಟ್ಟು ಅಂದ್ರೆ ಇಷ್ಟ ಐತಿ ನೋಡಿ ನಿಮ್ದು.
ಏ ನಾನ ಇಟ್ಟಿದವ.
ಏನು ಹೇಳಿದ್ ನಿನ್ನೊಮ್ಮೆ ಹೇಳ್ಬಾ. ಏನಂದ್ ನೀ ಏನಂದಿ ಅವಂಗ ಬಾ ಹೇಳ, ಅಲ್ಲೇ ಬಾ, ಅವನ ಮುಂದೆ ಹೇಳ್ಬಾ ನಡಿ. ನೀ ಲೀಡ್ರಾಗಿ ಹೇಳ, ಇನ್ನೊಮ್ಮೆ ಹೇಳಿ. ನೀನು ಮಾತು ಕೇಳಿಲ್ಲ. ಏನು ವಿಚಿತ್ರ ಅದಾರ ಹುಡುಗರು. ಲೀಡ್ರ್ ಮಾತು ಕೇಳಿದ್ರ ಅಂದ್ರೆ ಐತಿಲ್ಲ ಅದಕ್ಕೆ. ಹಾಂ, ಲೀಡ್ರಿಗೆ ಬೆಲೆನೇ ಇಲ್ಲಾರ್ದಂಗೆ ಆತಲ್ಲ. ಹಾಂ ಹೇಳಪ್ಪ. ಹಾಂ, ಅಲ್ಲೋ ಲೀಡ್ರಿಗೆ ಬೆಲೆ ಕೊಡ್ರು. ನೀನು ಲೀಡ್, ನೀನು ಲೀಡ್, ನೀನು ಲೀಡ್ರ್ ಆದ್ರೆ ನಿನಗೂ ಬೆಲೆ ಕೊಡ್ತಾರ ಎಲ್ಲರೂ. ಹಾಂ,
ಫಸ್ಟ್ ಇವನು ಅಂದನ್ರಿ ನನಗ್ರಿ, ಮುಚ್ಕೊಂಡ್ ಕುಂದ್ರಂತ್ರಿ. ನಾ ಅವ ಅಂದಿನ್ರಿ.
ಟೀಚರ್ ಹೆಂಗ್ ಹೋಯ್ತ ನೋಡ್ರಿ. ಸುಮ್ ಎಷ್ಟು
ಮುಚ್ಕೊಂಡು
ಎಷ್ಟು ಸುಮ್ಮರು ಅಂದಿನ ರೀ, ಎಷ್ಟು ನೋಡೋದಿನ್ರಿ ಅದಕ್ಕೆ.
ಹಂಗೆಲ್ಲ ಅನ್ಬಾರ್ದು ಲೀಡ್ರಿಗೆ ಹೊಳ್ಳಿ. ಏ ಸುಮ್ಮಿರ, ಈಗ ಮಧ್ಯಾಹ್ನದಾಗ ಅವ ಲೀಡ್ರ್ ಮಾಡೋನು ಈಗ. ಅವಾಗ ನೀ ಮುಚ್ಕೊಂಡು ಕುಂದ್ರ ಅನ್ನಿ ಅಂತ ಬರೋಬರಿ. ಅವಾಗ ನೀವು ಮುಚ್ಕೊಂಡು ಕುಂದ್ರದ್ದು ಹೇಳಿ ಅಂತ. ಅಬ್ಬಾ ಅಬ್ಬಾ.
ಎಷ್ಟು ಸುಮ್ಮರು ಅಂದ್ಯಾರಿ.
ಹಾಂ ಹಾಂ ಹಾಂ,
ನಿಂದ ಎಷ್ಟು ತಾಸು ತೊಳ್ಕೊಂತಾರೆ ನನಗೆ.
ತಕೊ ತಕೊಂದ್ಯಾ? ಓಪ ಅನ್ಬೇಡ ಅನ್ಬೇಡ. ಹ್ಞೂ, ಇದೊಂದು ಸರಿ, ಏಯ್ ಇದೊಂದು ಸರಿ ಕ್ಷಮಿಸ್ಬಿಡ ಅವಂಗ. ಕ್ಷಮಿಸು ನೋಡೋಣ. ಏಯ್ ನೀನು ಅನ್ಬೇಡ, ಸಾರಿ ಅನ್ನ.
ಸಾರಿ.
ನೀನು ಅನ್ನ. ನೀ ಏನು ಹೇಳಿದೆ ಅವಂಗ?
ಅವನ ಫಸ್ಟ್ ರೀ, ಅವನ ಜಗಳ ಮುಚ್ಕೊಂಡ್ ಕುಂದ್ರಂತನ್ರಿ.
ಲೀಡ್ರ್ ಅದನ್ನ ಒಂದು ಮಾತು ಅಲ್ಲ, ಅವ ಲೀಡ್ರ್ ಅದನ್ನ ಒಂದು ಮಾತು ಅನ್ನೋವನ ಅಲ್ಲವ.
ಸಾರಿ ನಿನ್ ಲಗ್ನಕ್ಕೆ 20 ಅದ ಟೀಚರ್ ಯಾರ ಸಾರಿ ಅಂದಾರ್ರಿ?
ಹಾಂ, ಅವ ಲೀಡ್ರ್ ಒಂದು ಮಾತು ಅನ್ನೋನ.
ಬರ್ರಿ, ಯಾರ ಸಾರಿ ಅಂದಾರ್ರಿ.
ಹ್ಞೂ,
ನಿನ್ ಲಗ್ನಕ್ಕೆ 20 ಲಾರಿ.
ಯಾವ ಅಲ್ಲ 20 ಲಾರಿ ಅನ್ನಕ್ಕೆ ಹೋಗ್ಬಾರ್ದು. ಹಾಂ, ಇರಲ್ದಗಳಪ್ಪ. ಹಾಂ, ಈಗ ಅವ ಲೀಡ್ರ್ ಅದನ್ನ ಸ್ವಲ್ಪ ಅವ್ಗೆ ರೆಸ್ಪೆಕ್ಟ್ ಕೊಡ್ಬೇಕು ನೀವು, ಹೌದಿಲ್ಲ? ಲೀಡ್ರ್ಗಳಿಗೆ ರೆಸ್ಪೆಕ್ಟ್ ಕೊಡ್ಬೇಕಲ್ಲ. ಮತ್ತು ನೀವು ಲೀಡ್ರ್ ಆದಿರಲ್ಲ, ಮತ್ತೆ ಹಿಂಗೆ ಇಲ್ಲಿ ಕುಂದ್ರಪ್ಪ, ನಿನಗೆ ಆರಾಮಿಲ್ಲ ಮೊದ್ಲ. ಇಲ್ಲಿ ಕುಂದ್ರ, ನೀ ಕುಂತ ಲೀಡ್ರಿಕಿ ಮಾಡು. ಇಲ್ಲಿ ಕುಂದ್ರಿ ಇಲ್ಲಿ. ಹಾಂ, ಆರಾಮ್ ಕುಂದ್ರಬೇಕು. ಹಾಂ.
ಮತ್ತೆ.
ದುರ್ಗಪ್ಪ, ನೀವು ಅವನಿಗೆ ಅವನ್ನ ಬಡ ಬಡ ಬರೀರಿ.
ಈಟ್ ಈಟ್ ಬರ್ಕೊಂಡ್ ಕೂತ್ ಬಿಡ್ತಾನ್ರಿ ಅವ್ನ ಮಣಕಿ ಮೊದಲ ಬರೆಯಕಡ್ರಿ.
ಇಲ್ಲಿ ಇಡಿ, ಇಲ್ಲಿ ಇಲ್ಲಿ ನಡ್ಬರ್ಕ ಇಡಿ, ಇಲ್ಲಿ ಹೇಳ್ತೀನಿ.
ಇಲ್ರಿ ಸರ್, ಅವ್ನ ಬುಕ್ಕ ಕೊಟ್ಟನ್ರಿ.
ಮುಗೀತಾ? ಆಯ್ತಾ? ಕಣ್ಣು ಅಷ್ಟೇ ಕಾಣ್ತಿರ್ತಾವ ನೋಡಿ, ಹಲ್ಲು ಕಣ್ಣು ಹೋಳಿ ಹುಣ್ಣಿಮ್ಯಾಗ. ಅದನ್ನ ಯಾವಾಗ ಮಾಡ್ಕೊಂಡವನು? ಯಾವಾಗ ಐತಿ? ಎಲ್ಲೈತಿ ಅದು ಕ್ಯಾಲೆಂಡ್ರ್? ಎಲ್ಲೈತಿ ಹೋಳಿ ಹುಣ್ಣಿಮೆ? ಹಾಂ, ಎಲ್ಲಾರು ಅಭ್ಯಾಸ ಮಾಡಕೋದ್ರಿ ಹೋಳಿ ಹುಣ್ಣಿಮೆ ಕಡೆ. ಹಾಂ, ಅದ ಹಲ್ಲು ಕಣ್ಣು ಎಡ ಕಾಣ್ತಾವು. ಅದು ಭಾಳ ಇಷ್ಟ ನಿಮ್ಗೆ? ಹಂಗೆ ಮಾಡ್ಕೊಳ್ಳೋದು ಭಾಳ ಇಷ್ಟ. ಇಲ್ಲಿಗೆ ಬೆಳ್ಳಗ, ಇಲ್ಲಿಗೆ ಬೆಳ್ಳಗೆ ವಾರ್ನಿಸ್ ಹಚ್ಕೊಳ್ಳೋದು. ಹಾಂ.
ಸಲ್ರಿ ಬಂಡೇರಿ.
ಹಾಂ.
ಟೀಚರ್, ಯಾರ ಮಾತು ಕಿಲಿಕಂತ ಹಿಂಗ್.
ಹಾಂ, ಅಷ್ಟು ಮಾಡು. ನೋಡ್ಲಿ ಅವ, ನೋಡ್ಲಿ, ಹೋಳಿ ಹುಣ್ಣಿ ನೋಡ್ಕೊಲಿ ಹೇಳವ. ಹೋಳಿ ಹುಣ್ಣಿ ನೋಡ್ಕೊಲಿ, ಭಾರತ್ ಹುಣ್ಣಿ ನೋಡ್ಕೊಲಿ, ಹೋಳಿ ಹುಣ್ಣಿ ಇದು ಇನ್ನೊಂದು ಯಾವ್ದದು? ಹಾಂ, ಎಲ್ಲಮ್ಮ ಗುಡ್ಡದ ಹೋಳಿ ನೋಡ್ಕೊಲಿ, ಎಲ್ಲ ಹುಣ್ಣಿ ನೋಡ್ಕೋತ ಕೂತ್ ಬಿಡ್ಲವ. ಅವಂಗೊಮ್ಮಗಾದ್ರೆ ಬಿಟ್ಬಿಡೋನು. ಇಲ್ಲಿ ನೋಡೋ ಊರಾಗ ಹೇಳಲ್ಲ, ಇಂಥ ದಿವ್ಸ ಹೋಳಿ ಹುಣ್ಣಿ ಐತಿ, ಇಂಥ ದಿವ್ಸ ಅದು ಅಮಾಸೆ ಐತಿ ಅಂತ ಹೇಳವಲ್ಲ. ಬಾಬು, ಏನು ಮಾಡಾಕುಂತೀನಿ ನೀನು? ನಾನೀಗ ನೀವು ಮೊದ್ಲು ಹಾಳೆ ಹೇರ್ಕೋರಿ. ಹಾಳಿ ಬೇಡ, ನೋಟ್ಬುಕ್ ಪೆನ್ ತೊಂಬರ್ಲಿ, ಹೇಳ್ತೀನಿ ನಾನು. ಒಂದ ಒಂದು ಶಬ್ದ ಹೇಳ್ತೀನಿ, ಇಲ್ಲಿ ನೋಡಬೇಕು. ಫಸ್ಟ್ ನೋಡಕ್ಕೆ ಹೇಳ್ತೀನಿ, ನೋಡಕ್ಕೆ ಹೇಳಿದ್ಮೇಲೆ ಅಲ್ಲಿ ಬರಿತೀನಿ. ಕರೆಕ್ಟ್ ಯಾರು ಬರಿತೀರಿ ನೋಡೋಣ. ಇನ್ನೂ ಚಾಲೂ ಮಾಡಿಲ್ಲ. ಎಷ್ಟು ಮಂದಿ ಬರಿತೀರಿ? ಮೊದಲು ಎಲ್ಲ ರೆಡಿ ಆಗಿ.
ಶಬ್ದ ಹೇಳ್ತೀರಿ ನಾವು.
ಒಂದ ಒಂದ ಒಂದ. ಬರ್ರಿ, ನೋಟ್ಬುಕ್ ಪೆನ್ ತೊಗೊಂಬರ್ರಿ.
ಅದೇ ಟೀಚರ್, ಕನ್ನಡ ಎಲ್ಲ ಬರ್ದು ಕಲೀರಿ, ಅಷ್ಟು ಶಬ್ದ ಬರು.
ಇಲ್ಲ, ಹಿಂದಿ ಹೇಳ್ತೀನಿ ಸದ್ಯ.
ಅದ ಹೇಳ್ರಿ, ಶಬ್ದ ಬರ್ದಿದ್ದವ್ರಿ.
ಹಾಂ. ಹಿಂದಿ ನೋಡ್ಬೇಕು, ಮೊದಲು ನೋಡಕ್ಕೆ ಹೇಳ್ತೀನಿ. ಏನು ಹೇಳ್ರಿ?
ನೋಡಕ್ಕೆ.
ನಾನು ನೋಡಕ್ಕೆ ಹೇಳ್ತೀನಿ ಫಸ್ಟ್ಗೆ. ಒಂದು ನಿಮಿಷ ನೋಡಕ್ಕೆ ಹೇಳ್ತೀನಿ. ನೋಡಕ್ಕೆ ಹೇಳಿದ್ಮೇಲೆ ಬರಿತೀನಿ. ನೋಡಿ ಹೋಗಿ ಅಲ್ಲಿ ಕುಂತು ಬರಿಬೇಕು, ಹೌದಾ? ಎಷ್ಟು ಮಂದಿ ಇದೀರಿ?
ಒಂದ ಶಬ್ದ ಹೇಳ್ತೀರಾ?
ಒಂದೇ ಹೇಳ್ತೀನಿ. ಮತ್ತೆ ಯಾರು ಬರ್ತೀರಿ?
ಏ, ಬರ್ಲಿ, ಲೇ, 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 ಲೇ.
5 ಮಾರ್ಕ್ಸ್. ಅದನ್ನ ಕರೆಕ್ಟ್ ಬರೆದ್ರೆ 5 ಮಾರ್ಕ್ಸ್. ಒಂದ ಬರ್ರಿ, ಉಳಿದವ್ರು ಬರ್ರಿ. ಯಾರು ಬರುದಿಲ್ಲ?
ಟೀಚರ್, ಶಬ್ದ ಬರ್ದವ್ರು ಬಾ.
ನೀನ್ ಬಾರೋ.
ಅವ್ನ್ ಶಬ್ದ ಬರೀ.
ನೀನು ಬಾ. ಹಾಂ, ಚಾಲು ಮಾಡ್ತೀರಾ? ಈಗ ಏನು ಮಾಡ್ತೀನಿ ಅಂದ್ರೆ, ಹಾಂ, ಹೇಳ್ತೀನಿ ನಿನ್ಗೆ. ಯಾರ್ಯಾರು ಏನು ಹೇಳ್ತೀನಿ? ಎಲ್ಲರಿಗೂ ಒಂದೇ ಹೇಳ, ಬೇರೆ ಬೇರೆ ಹೇಳ?
ಎಲ್ಲರಿಗೂ ಒಂದೇ ರೀ.
ಹಾಂ, ಆಯ್ತಾ? ಈಗ ತಡಿ, ಫಸ್ಟ್ ಇವನ್ ಪಾಳಿ ಇದನ್ನು.
ಒಟ್ರಿ ಇದನ್ನ ನೋಡ್ಕೋಬೇಕಿಲ್ರಿ.
ನೀನು ಮೊದ್ಲು ಇದು ನೋಡು, ನೋಡು, ಒಂದು ನಿಮಿಷ ನೋಡು. ಏನಿದು?
ಇದು ಏನ್ ಇದು? ಇದು ಹಿಂಗ ಇಲ್ರಿ ಇದು.
ಉಪಯುಕ್ತ ಅದು.
ಇದು ಇಟ್ಟ ಇಲ್ರಿ ಇದು.
ಹಾಂ, ಉಪಯುಕ್ತ. ಇದು ಕದ್ ಒತ್ತಿದು. ಏನು ಹೇಳ?
ಕ ಹಿಂಗ.
ಕದಾಗ ತ ಸೇರ್ಕೊಂಡೈತಿ.
ಹಿಂಗಿಲ್ರಿ ಇದು.
ಕದಾಗ ಕ ಬರಿಬೇಕು, ಕರ್ದಾಗ ಸೇರಿಸ್ಬೇಕು. ಉಪಯುಕ್ತ ಇದು. ಏನು ಹೇಳ?
ಉಪಯುಕ್ತ.
ಉಪಯುಕ್ತ. ನೋಡಿದ್ಯಾ? ನೋಡು.
ಹಿಂದಿ ಶಬ್ದ
ಉ ಬ ಉಪ ಯು ಯು ಆತಾ? ನಡಿ, ನೀನು ಬಾರ, ಬಡ ಬಡ ಬಾ, ನೀನು ಬಾ. ತಡಿ, ಒಬ್ಬೊಬ್ರದ್ದಾಗಲಿ ತಡಿ. ನೋಡು, ಇದು ಕದಾಗ ಸಿ ಕ ಸೇರ್ಕೊಂಡೈತಿ, ತ ಸೇರ್ಕೊಂಡೈತಿ. ಉಪಯುಕ್ತ. ನೋಡಿದ್ಯಾ? ಉಪಯುಕ್ತ ಯು. ನೋಡಿದಿ? ನೀ ನೋಡಿದಿ? ಹಾಂ, ನೀನು ಬಾರ. ನೀವು ನೋಡ್ತೀರಿನ? ನೋಡ್ಕೊರಿ, ಇದ ಇದ ಶಬ್ದ ನೋಡು. ಕರೆಕ್ಟ್ ಬರೆದ್ರೆ 5 ಮಾರ್ಕ್ಸ್. ನೋಡಿದ್ರಿ? ಮತ್ತೆ ನೋಡಕ್ ಬಂದ್ಯಾ?
ಏ ನೋಡಿ ಇಲ್ಲಿ.
ನೋಡಿ ನೋಡು ನೋಡಿ, ಇನ್ನೊಮ್ಮೆ ನೋಡು. ಒಂದೇ ಸರಿ, ಒಂದೇ ನಿಮಿಷ ಇರ್ತೈತಿ, ಈಗ ಇನ್ನೊಮ್ಮೆ ಅವಕಾಶ ಕೊಡುದಿಲ್ಲ. ನೋಡಿದ್ರಿ? ನಡಿ, ಸ್ಟಾರ್ಟ್ ಸ್ಟಾರ್ಟ್. ಅದನ್ನ ಬರಿಬೇಕು, ಪಟ್ನ ಬರಿ. ಉಪಯುಕ್ತ ಉಪಯುಕ್ತ. ನೀ ಏನು ಮಾಡಾಕುಂತಿ? ನಾ ಏನು ಹೇಳೀನಿ? ಶಬ್ದ ಬರೀ ಅಂತ ಹೇಳಿನಿಲ್ಲ. ಹಾಂ, ಒಂದು ಕನ್ನಡ, ಒಂದು ಹಿಂದಿ ಶಬ್ದ ಮುಗಿದ್ಕೊಂಡು ಈಗ ಹಿಂಗೆ ಇಂಗ್ಲೀಷ್ ಶಬ್ದ ಒಂದು ತೊಂಬ. ನೀನ ತೊಂಬ ಇಲ್ಲಿ, ನೀನ ಬಾ, ತೊಂಬ ಇಲ್ಲಿ. ಇಲ್ಲಿ ನೋಡ್ಕೊ, ನಿನ್ನ ಅದ್ರಂಗ ಆಗೈತಿ ನೋಡ್ಕೊ. Correct correct, 5 marks. Super super. ನೀನು ಸೂಪರ್. ಆದರೂ ಇನ್ನೂ ಸ್ವಲ್ಪ ಚೆನ್ನಾಗಿ ದುಂಡು ಬರಿಬೇಕಾದ್ರೆ ಅಡ್ಡಿ ಇಲ್ಲ. ಸೂಪರ್. ನಿನ್ಗ ಉಪಯುಕ್ತ. ನೀವ ತಪ್ಪಿದ್ದ ಹೊಳ್ಳಿ ನೋಡಾಕ್ ಬಂದ ನೀವ.
ಹೌದ್ರಿ ಸರಿ, ನೋಡೇನ್ರಿ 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 ಟೀಚರ್.
ಬುಕ್ಕ ತಗೊಂಬನ್ನಿ.
ಇರ್ಲಿ ಇರ್ಲಿ,
ಕಾಪಿ ಮಾಡ್ಯಾನ್ರಿ ಸರ್, ನೋಡೇನ್ರಿ.
ಅವ ಆಗಲೇ ನೋಡ್ಯಾನಲ್ಲ, ಮತ್ತೆ ಆಗಲ್ಲ. ಆಯ್ತಾಯ್ತು,
ಟೀಚರ್,
ತೋರ್ಸನ ನೋಡ್ರಿ, ಅಲ್ಲಿಂದ ಬರ್ಕೊಂಡ್ ಕ್ಯಾಸಿ
ಒಂದು ಸರಿ ಅವಕಾಶ ಮುಗಿದ್ಮೇಲೆ ಬಂದ್ರಿ ಹೊಳ್ಳಿ.
ಟೀಚರ್ ಇಲ್ರಿ, ಜುರ ರೀ, ಜುರ ಟೀಚರ್, ಜುರ ರೀ, ಜುರ ರೀ, ಜುರ ರೀ, ಜುರ ರೀ.
ಈಗಿದು
ನೋಡಿ ಮಾಡ್ದಾನ್ರಿ ಕಾಪಿ. ಜುರ ರೀ, ಜುರ ರೀ, ಜೀರಾ ಹಾಕು, ಜೀರಾ ಹಾಕು.
ತಪ್ಪುನ ಆಗೈತಿ, ಅಪಯುಕ್ತ ಆಗೈತಿ ಅದು.
ನೋಡ್ರಿ, ಯಾವ್ದು ತಪ್ಪ್ರಿ? ಅಯ್ಯ, ಆ ಆಗೈತ್ರಿ ಅದು.
ನಡಿ ನಡಿ
ಇದು ಎರಡು ಅಕ್ಷರ ಅಟ್ಟ ಬರ್ಬೋದು, ಎರಡು ಅಕ್ಷರ ಬರ್ಯಾಕ ಬಂದಿಲ್ರಿ.
ನಡಿ ನಡಿ, ವೆರಿ ಗುಡ್. ಹಾ, ಈಗ ಎರಡನೇ ಶಬ್ದ, ಈ ಕನ್ನಡ, ಕನ್ನಡ ತಗೋ. ಕನ್ನಡ ಕನ್ನಡ ಕನ್ನಡ, ಈ ಕನ್ನಡ. ಈಗ ತಡಿ, ಬರ್ರಿ ಎಲ್ಲಾರು ಬರ್ರಿ. ತೊಂಬ ನೋಡ್ಬೇಕು ನಂದು.
ನಮ್ಮ ಕಾಪಿ ಮಾಡ್ಬೇಡ.
ಇದ್ರಾಗೈತೆ ಇರ್ತಿ ಶಬ್ದ, ಅದನ್ನ ಕೊಡು, ಅದನ್ನ ಕೊಡು, ತೊಂಬ.
ಏನೇ ಕಾಪಿ ಮಾಡ್ತೀಯಾ?
ಸೊಮ್. ಈಗ ಇದನ್ನ ನೋಡ್ರಿ, ಷೇರುಪೇಟೆ. ಏನ್ ಹೇಳ್ರಿ? ಫಸ್ಟ್ ನೀ ನೋಡು. ಒಮ್ಮೆ ಅವಕಾಶ, ಹೊಳ ನೋಡಂಗಿಲ್ಲ. ನೋಡ್ಕೊಂಡ್ಯಾ? ನಡಿ. ನಡಿ ನಡಿ. ನೀನೇ ನೀ ನೋಡು. ಇಲ್ಲಿ ಬಾ, ಇಲ್ಲಿಂದ ನೋಡು. ನೋಡು, ಷೇರುಪೇಟೆ. ಹಾಂ, ನಡಿ ನಡಿ ನೀನು. ಹಾಂ, ನಡಿ ನಡಿ. ನೋಡ್ರಿ, ಬಡ ನೋಡ್ಕೊರಿ. ಹಾಂ, ನಡ್ರಿ. ನಡಿ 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 ನಡಿ. ಹಾಂ, 1 2 3 ಸ್ಟಾರ್ಟ್. ಷೇರುಪೇಟೆ ತೊಂಬ. ಷೇರುಪೇಟೆ. ಹಾಂ, ಸೂಪರ್. ಆದ್ರ
ನಂದ್ರಿ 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 ಸರಿ, ನಂದ್ರಿ ನಂದ್ರಿ ನಂದು ನೋಡ್ರಿ ಇಲ್ಲಿ.
5 ಮಾರ್ಕ್. ಷೇರುಪೇಟೆ ಸೂಪರ್ ಸೂಪರ್.
ಸ್ಟಾರ್ ರೀ.
ಷೇರುಪೇಟೆ ಸೂಪರ್.
ಟೀಚರ್
ಹ್ಞೂ,
ತಪ್ಪು ತಪ್ಪು.
Super super. ಮತ್ತು ಈಗೊಂದು ಇಂಗ್ಲೀಷ್, ಒಂದು ಇಂಗ್ಲೀಷ್ ಶಬ್ದ ತೊಂಬ ಇದ್ರಾಗಿಂದ ಅಂದು ಇಂಗ್ಲೀಷ್ ನೋಡು.
Teacher English.
ಷೇರುಪೇಟೆ, ವೆರಿ ಗುಡ್, 5 ಮಾರ್ಕ್ಸ್, ಸೂಪರ್. ಹಾಂ, ಈಗ ಇಂಗ್ಲೀಷ್ ಒಂದು. ನಾ ಯಾವ್ದು ಹೇಳ್ತೀನಿ ಗೊತ್ತಿಲ್ಲ.
Teacher English.
ಲೇ ರಾಣಿ. ಸರಿ.
ಇದನ್ನ ನೋಡ್ರಿ, ಇಂಪಾಸಿಬಲ್. ಏನು ಹೇಳ್ರಿ?
ಯಮ್ಮ
ಯಪ್ಪ,
ಅಮ್ಮ.
ನೋಡ್ರಿ ನೋಡ್ರಿ.
ಸರಿ ಸಾಂದ್.
ಇಮ್ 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 ಆ ಎಂ ಇಮ್ ಪೋ ಇಂಪೋ. ಇದು ಸೊನ್ನೆ ಕೆಲಸ ಮಾಡ್ತ. ಇಂಪೋ ಪೋ ನೋಡಿಲೆ, C double C double C ಬರ್ತೈತಿ.
ಸರಿ
ಇಂಪಾಸಿಬಲ್, ಸಿ ಬಲ್ ಬಲ್ ಬಿ ಎಲ್ ಬರ್ತಲ್ಲ, ಬಿ ಎಲ್ ಇ ಬರ್ತೈತಿ.
ನಾನು ನೋಡ್ತೀನಿ ಮಾತ್ರ.
ಇಂಪಾಸಿಬಲ್. ಹಾಂ, ನಡ್ರಿ.
ಸರಿ, ಅದು ಗೊತ್ತಾಡ್ರಿ.
ನೋಡಿದ್ಯಾ?
ಇದನ್ನ ನೋಡ್ಕೊತ ಟೀಚರ್ ಇದನ್ನ.
ಮುಗೀತ್ ಮುಗೀತ್ ಮುಗೀತ್.
ನಾನು ನೋಡ್ತೀನಿ, ನಾನು ನೋಡ್ತೀನಿ.
ಸರಿ, ಇನ್ನ ಇವ್ರು ನೋಡಿಲ್ರಿ.
ನೀ ನೋಡು. ಹಾಂ, ನಡಿ, ನೀ ನೋಡು.
ಇಂಪ
ಭಯಪಟ್ಟು ಮಾಡಂಗಿಲ್ಲ. ನಡಿ, ನೋಡು, ನೋಡ್ಕೊ ನೋಡ್ಕೊ. ನೋಡಿದ್ಯಾ? ಹಾಂ, ನಡಿ. 1 2 3. ಏ, ಇವ ಮೊದ್ಲ ಬರ ಹಾಕುತ್ತ ನಾನು ಬಾಯ್ಲೆ ತೋರ್ಸು ನೋಡೋಣ. ನೀ ಯಾಕೆ ಮಕ್ಕೊಂಡ್ಯಾ?
ನೋಡ್ಬಾ.
ನಿನಗೇನಾಗುತ್ತೆ? ಗೋಣಸಂತೆ. ಹಾಂ, 1 2 3 ಸ್ಟಾರ್ಟ್. ಇಂಪಾಸಿಬಲ್. ಏನಿಲ್ಲ, ನೀವು ಏನಂತಿಲ್ಲ ಅದ್ರೊಳಗೆ. ಇಂಪಾಸಿಬಲ್ ಸೊನ್ನೆ ಕೆಲಸ ಎಂ ಮಾಡ್ತಿರ್ತಿಲ್ಲ. ಇಂಪಾಸಿಬಲ್ ತೊಂಬ. ಏ ತಡಿಯೋ, ತಡಿ ತಡ್ರಿ, ಒಂದು ನಿಮಿಷ, ಒಂದೇ ನಿಮಿಷ ತಡ್ರಿ, ತಡಿ.
ಟೀಚರ್ ಮುಗೀತ್ರಿ.
ತಪ್ಪು
ಎದಕ್ರಿ?
ತಪ್ಪು ತಪ್ಪು
ಸರಿ, ಇದು ಏ ಅಲ್ರಿ,
ಕರೆಕ್ಟ್ ಐತ್ರಿ.
ತಪ್ಪು ತಪ್ಪು
ಕರೆಕ್ಟ್ ರೀ.
ಟೀಚರ್
ಹೆಂಗ್ರಿ?
ತಪ್ಪು. ನಡಿ, ನೀವೇ ನೋಡ್ಕೊ ಬರ್ರಿ, ಬರ್ಲಿ.
ಹೆಂಗ್ರಿ?
ನೀವು ಕೊಡ್ರಿ, ಅವ್ರು ಕೊಡ್ರಿ. ಮಮತಾಜ್ ಅಕ್ಕರ.
ನೋಡ್ರಿ.
ಹ್ಞೂನ್ರಿ.
ಬಲ್.
ಸರಿ, ನಾ ಈ ಅಂತ ಬರ್ಲಿಲ್ಲ ನೋಡ್ರಿ.
DL ಮಾಡ್ರಿ ನೀವು. ಇಂಪಾಸಿಬಲ್, ಇಂಪಾಸಿಬಲ್ ಅನ್ನೋದು ಇಂಪಾಸಿಬಲ್ ಅದು.
ಟೀಚರ್, ನಾನು
ಡಲ್ ಡಲ್.
ನಾನು ಈಗ ಕೊಟ್ರ ಆಟ ಕರೆಕ್ಟ್.
ಡಿ ಬರ್ದಿರಲ್ಲೋ, ಬಿ ಅದು.
ಸರ್, ನಾ ಕರೆಕ್ಟ್ ಬರ್ದೇನ್ರಿ, ಬಿ ಬರ್ದೇನ್ರಿ ನಾನು.
ಹಂಗೆ ಬರಂಗಿಲ್ಲ.
ಹಂಗ ಬರಂಗಿಲ್ಲ ಅದು.
ಹಂಗೆ ಬರಂಗಿಲ್ಲ. ಇದು ಎರಡು ಡಬಲ್ ಎರಡು ಎರಡು ಆಗಿ ಬರ್ತಾವನ. ನಡಿ, ಡಬಲ್ ಎಸ್ ಬರ್ತೈತೆ ನಡಿ. ಹೆಂಗ ಅನಿಸ್ತು ಇದು ಆಕ್ಟಿವಿಟಿ ನಿಮಗ? ಏಯ್, ಈ ಆಕ್ಟಿವಿಟಿ ಹೆಂಗ ಅನಿಸ್ತು? ಯಾಕೋ? ಏ ರಾಹುಲ, ಈ ಆಕ್ಟಿವಿಟಿ ಹೆಂಗ ಅನಿಸ್ತು? ಹರ್ಷವರ್ಧನ, ಚಲೋ ಆಯ್ತಾ? ದಿನ ಹಿಂಗೆ ಮಾಡೋಣ, ದಿನ ಎರಡನೇ ಶಬ್ದ ಆಯ್ತಾ? ತೋರ್ ತತ್ತಿ ತಿನ್ರಿ. ಏ, ವೆರಿ ಗುಡ್ ಆಫ್ಟರ್ನೂನ್.
ಟೀಚರ್, ಇಷ್ಟು ಹಸಿರು ಬಿದ್ದಾವ ನೋಡ್ರಿ.
ಎಷ್ಟು ಹೆಸರು ಬಿದ್ವಾ? ಈ ಟೈಮ್ ಟೇಬಲ್ ತಡಿ, ಟೈಮ್ ಟೇಬಲ್ ಎಷ್ಟು ಮಂದಿ ಬರ್ಕೊಂಡ್ರಿ ನೋಡು.
ನಾನ್ರಿ.
ಸರಿ, ಇಲ್ಲಿ ಇದೆ. 17ನೇ ತಾರೀಕಿಗೆ ಕನ್ನಡ 10:30ರಿಂದ ಚಾಲು.
ಟೀಚರ್.
18ನೇ ತಾರೀಕಿಗೆ ಇಂಗ್ಲೀಷು 10:30ರಿಂದ ಚಾಲು. 19ನೇ ತಾರೀಕಿಗೆ ಪರಿಸರ 10:30ಗೆ ಚಾಲು. 20ಕ್ಕೆ ಗಣಿತ 10:30ಗೆ ಚಾಲು. ಬರ್ಕೊಂಡ್ರಿ ಎಲ್ಲರೂ?
ಇವ್ನ್ ಬರ್ಕೋಬೇಕನ್ರಿ?
ಹಾ, ಎಷ್ಟು ಮಂದಿ ಬರ್ಕೊಂಡ್ರಿ? ಕೈ ಐತ್ರಿ.
ನಾನ್ರಿ.
ಹಾಂ, ಸೂಪರ್. ಕುಂದ್ರಿ ಕುಂತ್ರಿ, ಬರ್ಕೊಂಬಿಡ್ರಿ ಎಲ್ಲರೂ. ಹಾಂ.
ಟೀಚರ್,
ಏನದು?
ನಾನು ಹೋಗಿ ಕಾಚಾಗನ ಕೊಟ್ಟಿನ್ರಿ, ನಾ ತುಡು ಮಾಡಿಲ್ರಿ.
ಆಯ್ತಾ, ಕುಂದ್ರಿ ಕುಂದ್ರಿ, ಬಡ ಬಡ ಬರ್ಕೋರಿ ಇಲ್ಲಿ.
ಟೀಚರ್ ದುರ್ಗ ಅದನ್ರಿ.
ಅಕ್ಷರ ತಪ್ಪಾಗಂಗಿಲ್ಲ ಅವ್ರಿಗೆ ಅಟ. ಇಲ್ಲ, ಐದೇ ಸಾಲ ಅಷ್ಟ. ಅಲ್ಲಿ ಹಾಕೊಟ್ಟಿನಿಲ್ಲ ಅವ ಅಷ್ಟು. ನಡಿ, ಬರ್ರಿ, ಬಡ ಬಡ ಬರ್ರಿ. ಅವ್ನು ಒಂದು ಇದನ್ನು ಬಿಡಂಗಿಲ್ಲ ನೋಡಿ, ಬಿಂದುನು ಬಿಡಂಗಿಲ್ಲ. ಆಮೇಲೆ ಅಕ್ಷರ ದುಂಡಾಗಬೇಕು. ಅಕ್ಷರ ದುಂಡಾದ್ರೆ ಮಾತ್ರ. ನಿಮ್ಗೇನು ದೇವ್ರು ಬಂತ ನಿಮ್ಗೆ? ಮಕೋರ. ಏ ಅವ್ಗೆ, ಏ ಡೆಸ್ಕ್ ಬಿಡ್ರ ಅವಂಗ, ಮಕ್ಕೋತಾನವ.
ಸಿದ್ಧಾರ್ಥ ತಿಮ್ಮಕ್.
ಸರಿ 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 ಸರಿ, ಕೈ ಬಿಡು. ಅವ್ನು ಡೆಸ್ಕ್ ಬಿಡ್ರಿ ಅವ್ನು, ಹೋಗಿ ಮಕ್ಕೋಗಲ್ಲಿ, ಉದ್ಕ ಮಕ್ಕೊಂಬಿಡು. ಮನೆಗೆ ಹೋಗ್ತೇನೆ?
ಇದು ಕ ಅನ್ರಿ.
ಮನೆಗೆ ಹೋಗ್ತೇನೆ?
ಟೀಚರ್, ಇದು ಕ ಅನ್ರಿ.
ಹ್ಞೂ, ಹೋಗ್ಬಿಡು.
ಟೀಚರ್, ಇದು ಕ ಅನ್ರಿ.
ಹಾಂ, ಹೌದು.
ಇದು
ಅದು ಖನ.
ಕ ಅನ್ರಿ ಅದು.
ಇದು ಬ.
ಬ, ದೊಡ್ಡ ಬ ಅನ್ರಿ.
ಭ ಭ.
ಬ, ದೊಡ್ಡ ಬ.
ದೊಡ್ಡ ಭ, ದೊಡ್ಡ ಭ. ಹಾ ಹಾ, ಜನ ಝ.
ಜ.
ಹಾ.
ಇದು
ಠ. ಫ.
ಡ ಡ ರೀ.
ಫ ಫ.
ಡ ಅಂದ್ರಿ, ಡ ಅಂದ್ರಿ.
ನ ಢ. ಠ ಬರಿಬೋದು, ಫ ನರ ಬರಿಬೋದು.
ತಪ್ಪ ಯಾರು ಕರೆಕ್ಟ್ ಬರಿತೀರಿ ಅವ್ರ ಎಟ್ಟ ಆಟ. ಏ, ನೀ ಮನೆಗೆ ಹೋಗಿ ದುರ್ಗಪ್ಪ, ಈಗ ಹೋಗೇ ಬಿಡು. ಇಲ್ಲಿ ಮಕ್ಕೋಬೇಡ, ಹೋಗ್ಬಿಡು. ನೀವು ಹೊಕ್ಕಿಲ್ಲ, ಹೌದಿಲ್ಲ? 2:30ಗೆ ಹೋಗ್ತೀನಿ ನಾ. ಮನೆಗೆ ಹೋಗೋ ವಿಚಾರ ಐತೆ ನಿಂದು? ಮಧ್ಯಾಹ್ನದಾಗ ಮನೆಗೆ ಹೋಗೋ ವಿಚಾರ ಐತಾ? ಏ, ನೀನು ನಿಮ್ಮವ್ರು ಬಾ ಅಂದಾರ? ಹ್ಞೂ, ಎದಕ್ಕೆ ಹೋಕ್ಕಿ ಮತ್ತೆ ಮನೆಗೆ? ನಿಮ್ಮ ಮನ್ಯಾಗ ಬಾ ಅಂದಾರ? ಹೋಗು, ನೀನು ಹೋಗು. ಹ್ಞೂ, ಈಗ ಬರ್ದಾರ ಬರೀ ಇಲ್ಲಿಗೆ ಮನೆಗೆ ಹೋಗು. ಆರಾಮಿಲ್ಲ ನಿನಗ? ತೆಲ ಸಾದತ್ಯಾ? ಹೋಗ್ಬಿಡ ಹಂಗಾರೆ, ಬಾಡ್ಗಿ ತೊಗೊಂಡು ಹೋಗಿ ಬಿಡು. ಹೆಂಗಿದ್ರು ಹೋಗಿಯಲ್ಲ, ಹೆಂಗೆ ಮಾಡ್ತೀನಿ ನೋಡು. ಆಯ್ತಾ, ಹೋಗು ಹೋಗು. ಏ, ಇಲ್ಲ, ಹೋಗು.